ತಾವು ಹೇಳ್ದಂಗೆ ಬರೀ ಡೀಸೆಲ್ ಒಂದೇ ಇಲ್ಲ ಸ್ನೇಹಿತರೆ, ಡೀಸೆಲ್ಲು 300 ರೂಪಾಯಿ ತೆರಿಗೆ, ಕ್ವಾರ್ಟರ್ ತೆರಿಗೆ ಅಂದರೆ 3 ತಿಂಗಳು ತ್ರೈಮಾಸಿಕ ತೆರಿಗೆ 300. ಎರಡನೇದು ಮತ್ತು ಟೋಲು ಇದು ಒಂದು ದೊಡ್ಡ ಪಿಡುಗು. ಈಗ ನಿಮ್ಮ ಮೋಟ್ರ್ ಸೈಕಲು, ನಿಮ್ಮ ಕಾರ್ ಇರ್ಬೋದು, ನಮ್ಮ ಲಾರಿ ಇರ್ಬೋದು, ಪ್ರತಿಯೊಂದಕ್ಕೂ ರೋಡ್ ಟ್ಯಾಕ್ಸ್ ಅಂತ ತಗೋತಾರೆ. ಅದು ಯಾತಕ್ಕಾಗಿ ತಗೋತಾರೆ ನಮ್ಗೆ ಅರ್ಥ ಆಗ್ತಿಲ್ಲ. ಒಂದು ರೋಡ್ ಟ್ಯಾಕ್ಸು, ಇನ್ನೊಂದು ಟೋಲು. ಈ ಟೋಲು 5 ವರ್ಷಕ್ಕೆ ಏನು ಅವರು ಇದು ಮಾಡಿದ್ದಾರೆ, ರಸ್ತೆ ನಿರ್ಮಾಣ ಮಾಡಿದ್ದಾರೆ, ಆ ವೆಚ್ಚ ಹೋದ್ಮೇಲೆ ಅದು ಬರೀ ಸರ್ವಿಸ್ ಚಾರ್ಜ್ ತಗೋಬೇಕು. ಥ್ರೂಔಟ್ ಇಂಡಿಯಾದಲ್ಲಿ ಆ ಥರ ಎಷ್ಟು ಟೋಲ್ಗಳು ಹಣ ವಸೂಲಿ ಆಗೋಗಿದೆ, ಆದರೂ ಮುಂದುವರಿಸಿದ್ದಾರೆ. ರಾಜ್ಯ ಸರ್ಕಾರ ಏನು ನಮ್ಮ ಚಿಕ್ಕಪ್ಪನ ಮಕ್ಕಳಲ್ಲ, ಕೇಂದ್ರ ಸರ್ಕಾರ ದೊಡ್ಡಪ್ಪನ ಮಕ್ಕಳಲ್ಲ. ಎಲ್ಲರೂ ಈ ರೀತಿ ಲಾರಿಯವ್ರ ತಲೆ ಮೇಲೆ ಹಾಕಿದ್ರೆ ಲಾರಿಯವ್ರು ತಡಿಲಿಕ್ಕಾಗೋಲ್ಲ. ಯಾಕಂದರೆ ಲಾರಿಗಳಿರೋದೇ ತೂಕ ಹೊರ್ಲಿಕ್ಕೆ, ಆ ತೂಕ ಎಷ್ಟು ಹೊರ್ಬೋದು ಹೊರ್ಬೋದು, ಇನ್ನು ಹೆಚ್ಚಿಗೆ ಆಗೋರು ಏನಾಯ್ತದೆ, ಕೆಳಗೆ ಕುಂತೋಯ್ತದೆ. ಎಷ್ಟು ಮಟ್ಟಿಗೆ ಅಂದರೆ ನಾವು ಉದ್ದಿಮೆನೇ ಬಿಡಬೇಕು ಆ ಮಟ್ಟ. ಯಾಕೆಂದರೆ ನಾವು ಈ ಕಸುಬು, ಈ ವ್ಯಾಪಾರ ಕಲ್ತ ಮೇಲೆ ಈ ಮೋಟ್ರ್ ವ್ಯಾಪಾರ ಬಿಟ್ರೆ ನಮ್ಗೆ ಬೇರೆ ಇನ್ನೇನು ಬರೋಲ್ಲ. ಹಾಗೇನಾರು ಆದರೂ ಮೊನ್ನೆ 17 kg 20 kg ಚಿನ್ನ ಉಳರಲ್ಲ, ಆ ರೀತಿ ಆಗೋಗುತ್ತೆ. ಯಾಕೆಂದರೆ ನಮಗೆ ಜೀವನ ಮಾಡಲೇಬೇಕು, ಉದ್ಯೋಗ ಬೇಕು. ಉದ್ಯೋಗ ಯಾವಾಗಿಲ್ಲ ಕಳ್ತನಕ್ಕೆ ಹೋಗ್ತಾನೆ. ಈ ಸರ್ಕಾರವೇ ಕಲಿಸ್ದಂಗೆ ಆಯ್ತದೆ. ದಯವಿಟ್ಟು ಸಾರ್ವಜನಿಕರಿಗೂ ಹೊರೆ ಆಗಬಾರ್ದು, ನಮ್ಮ ಲಾರಿ ಮಾಲೀಕರಿಗೂ ಹೊರೆ ಆಗಬಾರ್ದು. ಆ ರೀತಿಯಲ್ಲಿ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದೇನೆ. ಬೆಲೆ ಇಳಿಸ್ಬೇಕು ಅಥವಾ ಬೆಲೆ ಏನು ಹೆಚ್ಚಿಗೆ ಆಗಿದೆ ಅದಕ್ಕೆ ತಕ್ಕಂತೆ ಬಾಡಿಗೆ ಹೆಚ್ಚಿಗೆ ಕೊಡಿಸ್ಬೇಕು. ಇದು ನಮ್ಮ ಹೋರಾಟ. ನಾವು ಹಂತ ಹಂತವಾಗಿ ಮಾಡ್ತೀವಿ. ಯಾಕೆಂದರೆ ಇದು ಭಾರತ ದೇಶ ಶಾಂತಿ ದೇಶ, ನಾವು ಶಾಂತಿಯಾಗಿದ್ದೀವಿ. ನಾವು ಲಾರಿ ಮಾಲೀಕರು ಚಾಲಕರು ಬೀದಿಗಿಳಿದ್ರು ಕ್ರಾಂತಿ ಆಗುತ್ತೆ. ಕ್ರಾಂತಿ ಆಗೋದಕ್ಕೆ ಅವಕಾಶ ಕೊಡಬೇಡಿ ಅಂತ ಈ ಮುಖಾಂತರ ಕೇಳಿಕೊಂಡು ನಮ್ಮ ಮನವಿನ ಕೂಡಲೇ ಒಪ್ಪಿದೇನೆ ನಮ್ಮ ಬೇಡಿಕೆ ಈಡೇರಿಸಬೇಕು ಅಂತ ಕೋರ್ಕೊಳ್ತೀವಿ.